ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Not just spices ಗೆ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಕಾಲಿಫ್ಲವರ್ ಪರೋಟ ಮಾಡಿದ್ದೆ. ನೋಡಿ, ಚೆನ್ನಾಗಿ ಕಾಲಿಫ್ಲವರ್ ಈ ಪರೋಟದಲ್ಲಿ ಹೇಗೆ ಸ್ಪ್ರೆಡ್ ಆಗಿದೆ ನೋಡ್ಕೊಳ್ಳಿ. ಅದಕ್ಕೊಂದು ಒಳ್ಳೆ ದಹಿ ತಡ್ಕ ಯಾವ ರೀತಿ ಮಾಡೋದು ನೋಡುವ. ಮೊದಲಿಗೆ ಬೆಳ್ಳುಳ್ಳಿ ಹಾಗೂ ಈರುಳ್ಳಿಯನ್ನು ಹೆಚ್ಚಿ ಇಟ್ಟಿದ್ದೇನೆ. ಕಾಲಿಫ್ಲವರ್ ಕೂಡ ತೊಳೆದು ಹೆಚ್ಚಿ ಒಂದು ಕಡೆ ಇಟ್ಕೊಳ್ಬೇಕು. ಒಂದು ಪ್ಯಾನಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಇವೆಲ್ಲವನ್ನು ಹಾಕಿ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡುವ. ಆಮೇಲೆ ಜೀರಿಗೆ ಹುಡಿ ಹಾಗೂ ಕೊತ್ತಂಬರಿ ಹುಡಿ ಹಾಕ್ತಾ ಇದ್ದೇನೆ. ಇವೆಲ್ಲವನ್ನು ಸ್ಟವ್ ಮೇಲೆ ಇಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಆದಮೇಲೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಗೂ ಅಚ್ಕಾರ ಪುಡಿ ಕೂಡ ನಮ್ಮ ಟೇಸ್ಟಿಗೆ ಅನುಸಾರವಾಗಿ ನಾವು ಹೆಚ್ಚು ಕಮ್ಮಿ ಹಾಕ್ಕೊಳ್ಬೋದು. ತರಕಾರಿಯಲ್ಲಿರುವ ನೀರಿನ ಅಂಶವು ಡ್ರೈ ಆಗುವ ತನಕ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ. ಒಂದು ಐದು ನಿಮಿಷ ಫ್ರೈ ಮಾಡಿದರೆ ಸಾಕು. ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ ಬೆಳ್ಳುಳ್ಳಿ, ಕೊತ್ತಂಬರಿ ಹುಡಿ, ಮೆಣಸಿನ ಹುಡಿ ಹಾಗೂ ಉಪ್ಪು ಇಷ್ಟನ್ನು ಹಾಕಿ ಸ್ಟವ್ ಆಫ್ ಮಾಡಿಕೊಳ್ಳಿ. ನಂತರ ಒಂದು ಕಪ್ನಷ್ಟು ದಪ್ಪ ಮೊಸರನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದರೆ ದಹಿ ತಡ್ಕ ರೆಡಿಯಾಗಿದೆ. ಫ್ರೈ ಮಾಡಿಟ್ಟ ಮಿಶ್ರಣವು ಕೂಡ ಚೆನ್ನಾಗಿ ಆರಿದೆ. ಇವಾಗ ಪರೋಟ ಮಾಡುವ. ಸ್ಟಫ್ಡ್ ಪರೋಟ ಮಾಡುವಾಗ ಮಾಡುವ ಚಪಾತಿಯ ಹಿಟ್ಟನ್ನು ಕಲಿಸುವಾಗ ಮೆದುವಾಗಿ ಕಲಿಸ್ಕೊಳ್ಬೇಕು. ಗೋಧಿ ಹಿಟ್ಟನ್ನು ಮೆದುವಾಗಿ ಕಲಿಸಿದ ನಂತರ ಅದರ ಒಳಗೆ ಸಾಕಷ್ಟು ಪ್ರಮಾಣದ ಮಸಾಲೆಯನ್ನು ಹಾಕಿ ಅದನ್ನು ಪುನಃ ಲಟ್ಟಿಸಲಿಕ್ಕೆ ತುಂಬ ಈಸಿ ಆಗ್ತದೆ. ಸಾಕಷ್ಟು ಪ್ರಮಾಣದ ಮಸಾಲೆಯನ್ನು ನಾನು ಇದರೊಳಗೆ ಇಟ್ಟ ಕಾರಣ ನೋಡಿ ಯಾವ ರೀತಿ ಚೆನ್ನಾಗಿ ಎಲ್ಲ ಕಡೆ ಇದು ಸ್ಪ್ರೆಡ್ ಆಗ್ತಾ ಇದೆ. ಇದನ್ನೀಗ ಎರಡೂ ಕಡೆ ಸ್ವಲ್ಪ ತುಪ್ಪ ಹಾಕಿ ನಾನು ಫ್ರೈ ಮಾಡಿ ತೆಗೆದಿದ್ದೇನೆ. ಈಗ ಸರ್ವ್ ಮಾಡುವ ಸರ್ವ್ ಮಾಡುವಾಗ ದಹಿ ತಡ್ಕ ಇದಕ್ಕೆ ಸೂಪರ್ ಕಾಂಬಿನೇಷನ್. ಬನ್ನಿ, ಟೇಸ್ಟಿ ಗೋಬಿ ಪರಾಟ ರೆಡಿಯಾಗಿದೆ. ನೋಡಿ ಇದು ಯಾವ ರೀತಿ ಬಂದಿದೆ ಎಂಬುದಾಗಿ. ಪರೋಟದಲ್ಲಿ ಗ್ರೇಟೆಡ್ ಕಾಲಿಫ್ಲವರ್ ಮಸಾಲೆಯೊಂದಿಗೆ ಬೆರೆತು ಸೂಪರ್ ಟೇಸ್ಟನ್ನು ತರ್ತಾ ಇದೆ. ಸಿಂಪಲ್ ಟೇಸ್ಟಿಯಾದ ಈ ರೆಸಿಪಿ ನಿಮಗೆಲ್ಲರಿಗೂ ಖಂಡಿತವಾಗಿಯೂ ಇಷ್ಟವಾಗಿದೆ ಎಂಬುದಾಗಿ ನಾನು ಭಾವಿಸಿದ್ದೇನೆ. ಫ್ರೆಂಡ್ಸ್, ಈ ರೆಸಿಪಿಯನ್ನು ಮನೇಲೊಮ್ಮೆ ಟ್ರೈ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರೆಯದಿರಿ. ವಂದನೆಗಳು.